ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಈ ದೃಶ್ಯ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಎರಡು ಆನೆಗಳು ಓಡೋಡಿ ಬರ್ತಾ ಇದ್ದಾವೆ. ಮುಂದೆ ಒಂದು ಆನೆ ಹೋಗ್ತಾ ಇದ್ರೆ ಹಿಂದೆ ಇನ್ನೊಂದು ಆನೆ ಅಟ್ಟಿಸ್ಕೊಂಡು ಬರ್ತಾ ಇದೆ. ಅಲ್ಲಿದ್ದಂಥ ಬ್ಯಾರಿಕೇಡ್ ಅನ್ನು ಕೂಡ ತಳ್ಳಿ ಆನೆಗಳು ಮುನ್ನುಗ್ತಾ ಇದ್ದಾವೆ. ಒಂದು ಆನೆಯ ಬೆನ್ನ ಮೇಲೆ ಮಾತ್ರ ಮಾವುತ ಇದ್ರೆ ಇನ್ನೊಂದು ಆನೆ ಮಾವುತನಿಲ್ಲದೆ ಅಲ್ಲಿಂದ ಓಡ್ತಾ ಇದೆ. ಸುತ್ತಮುತ್ತ ಇದ್ದಂಥ ಜನ ದಿಕ್ಕಾಪಾಲಾಗಿ ಓಡ್ ಹೋಗ್ತಿದ್ದಾರೆ. ಜನ ಕೂಡ ತೀರಾ ಆತಂಕಕ್ಕೊಳಗಾಗಿದ್ದಾರೆ. ಒಂದಷ್ಟು ಹೊತ್ತುಗಳ ಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗಿಬಿಟ್ಟಿತ್ತು. ಇಷ್ಟು ದೃಶ್ಯವನ್ನ ಗಮನಿಸಿರ್ತೀರಿ. ಕೇವಲ ದೃಶ್ಯವನ್ನ ನೋಡಿದಂಥವರಿಗೆ ಘಟನೆ ಏನು ಅಂತ ಅರ್ಥ ಆಗಿರೋದಿಲ್ಲ. ಏನು ಘಟನೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ತೀರಾ ಆತಂಕ ಪಡುವಂಥ ವಿಚಾರ ಅಲ್ಲ, ಅಥವಾ ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗಲೇಬೇಕಾದಂಥ ಸಂಗತಿಯೂ ಕೂಡ ಅಲ್ಲ. ಆದ್ರೆ ಸ್ವಲ್ಪ ಎಡವಟ್ಟ ಆದ್ರೂ ಕೂಡ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಬಹುದಾಗಿದ್ದಂತಹ ವಿಚಾರ. ಎಂತಹ ಘೋರ ಘಟನೆ ನಡೀತಿತ್ತು ಅಲ್ಲಿ ಅನ್ನೋದನ್ನ ನಾವು ನಿರೀಕ್ಷೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಮಾವುತನ ಸಮಯ ಪ್ರಜ್ಞೆಯಿಂದ ತಕ್ಷಣವೇ ಎಲ್ಲರೂ ಕೂಡ ಬಂದು ಅಲ್ಲಿ ಆನೆಗಳನ್ನ ಕಂಟ್ರೋಲ್ ಮಾಡುವಲ್ಲಿ ಯಶಸ್ವಿ ಆದಂತಹ ಕಾರಣಕ್ಕಾಗಿ ಪರಿಸ್ಥಿತಿಯನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡ್ರು. ಇಲ್ಲ ಅಂತ ಆಗಿದ್ರೆ ನಿಯಂತ್ರಣ ತಪ್ಪಿ ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇತ್ತು. ಯಾಕಂದ್ರೆ ಆನೆಗಳು ಆತಂಕದಲ್ಲಿ ಇದ್ದ ಸಂದರ್ಭದಲ್ಲಿ ಅವು ಟ್ರೈನ್ಡ್ ಆಗಿರ್ಲಿ ಅಥವಾ ಏನು ಬೇಕಾದ್ರೂ ಆಗಿರ್ಲಿ, ಸರಿಯಾದ ರೀತಿಯಲ್ಲಿ ತರಬೇತಿ ಕೊಟ್ಟು ಏನೇ ಮಾಡಿದ್ರು ಕೂಡ ತೀರಾ ಆತಂಕಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ವೈಲ್ಡ್ ಅನಿಮಲ್ಗಳು ವೈಲ್ಡ್ ಅನಿಮಲ್ ರೀತಿಯಲ್ಲಿಯೇ ಅವು ವರ್ತಿಸೋದಿಕ್ಕೆ ಶುರು ಮಾಡ್ಕೊಳ್ತಾವೆ. ಸಿಕ್ಕ ಸಿಕ್ಕವರನ್ನ, ಅಂದ್ರೆ ಎದುರುಗಡೆ ಯಾರು ಸಿಕ್ಕರೂ ಕೂಡ ಅವು ಹಿಂದೆ ಮುಂದೆ ನೋಡದೆ ಅವ್ರ ಕಡೆಗೆ ದಾಳಿ ಮಾಡ್ತಾ ಮುನ್ನುಗ್ಗುವಂತ ಸಾಧ್ಯತೆಗಳು ಕೂಡ ಇತ್ತು. ಈ ಕಾರಣಕ್ಕಾಗಿ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಎಲ್ಲಿ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭ ಆಗಿದೆ. ಈಗಾಗಲೇ ಎಲ್ಲಾ ರೀತಿಯಾದಂಥ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಿದೆ. ದಸರಾ ಅಂತಿದ್ದ ಹಾಗೆ ತಕ್ಷಣಕ್ಕೆ ನಮ್ಮ ಕಣ್ಮುಂದೆ ಬರೋದು ಜಂಬೂ ಸವಾರಿ. ಆ ಜಂಬೂ ಸವಾರಿಗೂ ಕೂಡ ಬೇಕಾದಂಥ ತಯಾರಿಯನ್ನ ಮಾಡಿಕೊಳ್ಳಲಾಗ್ತಿದೆ. ಕಾಡಿನಲ್ಲಿ ಇದ್ದಂಥ ಆನೆಗಳನ್ನ ನಾಡಿಗೆ ಕರ್ಕೊಂಡು ಬಂದು ಈಗಾಗಲೇ ತಾಲೀಮು ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿವರೆಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿರಲಿಲ್ಲ. ಸರಿಯಾದ ರೀತಿಯಲ್ಲಿ ತಾಲೀಮೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ನಿನ್ನೆ ರಾತ್ರಿ ಹೆಚ್ಚು ಕಡಿಮೆ ಏಳು ಮೂವತ್ತರ ಸುಮಾರಿಗೆ ಈ ಎರಡು ಆನೆಗಳ ನಡುವೆ ಕಾಳಗ ಶುರುವಾಗಿ ಬಿಡುತ್ತೆ. ಕಂಜನ್ ಮತ್ತು dhananjaya ಎನ್ನುವಂತ ಆನೆ. ಈ ಎರಡು ಆನೆಗಳ ಹಿನ್ನೆಲೆಯನ್ನ ನೀವು ಬೇರೆ ಬೇರೆ ಸಂದರ್ಭದಲ್ಲಿ ಗಮನಿಸಿರ್ತೀರಿ ಅಥವಾ ಹಿನ್ನೆಲೆಯನ್ನ ನೀವೆಲ್ಲರೂ ಕೂಡ ಕೇಳ್ಪಟ್ಟಿರ್ತೀರಿ. ಈ ಎರಡು ದೊಡ್ಡ ಆನೆಗಳ ನಡುವೆ ಕಾಳಗ ಶುರುವಾಗಿ ಬಿಡುತ್ತೆ. ಸಾಧಾರಣವಾಗಿ ಏನ್ ಮಾಡ್ತಾರೆ ಅಂದ್ರೆ, ಈ ಆನೆಗಳಿಗೆ ಆಹಾರವನ್ನು ನೀಡುವಂತ ಸಂದರ್ಭದಲ್ಲಿ ಒಂದು ಗಂಡಾನೆ, ಪಕ್ಕದಲ್ಲಿ ಒಂದು ಹೆಣ್ಣಾನೆ, ಅದಾದ ಬಳಿಕ ಗಂಡಾನೆ, ಈ ರೀತಿಯಾಗಿ ನಿಲ್ಸಿರ್ತಾರೆ. ಯಾಕಂದ್ರೆ ಗಂಡಾನೆಗಳು ಇದ್ದಂತ ಸಂದರ್ಭದಲ್ಲಿ ತಕ್ಷಣವೇ ಕಾಳಗಕ್ಕೆ ಇಳಿದು ಬಿಡ್ತಾವೆ. ಶೌರ್ಯ ಪ್ರದರ್ಶನಕ್ಕೆ ಅವು ಪ್ರಯತ್ನಿಸುವಂತ ಸಾಧ್ಯತೆ ಇರುತ್ತೆ. ಪಕ್ಕದಲ್ಲಿ ಹೆಣ್ಣಾನೆ ಇತ್ತು ಅಂತಾದ್ರೆ ಆನೆ ಕಂಪ್ಲೀಟ್ ಆಗಿ ಕಂಟ್ರೋಲ್ನಲ್ಲಿ ಇರ್ತಾವೆ. ಎಲ್ರಿಗೂ ಕೂಡ ಗೊತ್ತಿರುವಂತ ಸಂಗತಿ ಇದು.
ನಿನ್ನೆ ಏನಾಗಬಿಡುತ್ತೆ ಅಂದ್ರೆ ಹೆಣ್ಣಾನೆ ಇರೋದಿಲ್ಲ, ಈ ಎರಡು ಆನೆಗಳು ಮುಖಾಮುಖಿ ಆಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಮೊದಲಿಗೆ ಈ dhananjaya ಆನೆಯ ಕೊಂಬು ಈ kanjan ಆನೆಗೆ ತಾಗಿ ಬಿಡುತ್ತೆ. ತಾಗ್ತಾ ಇದ್ದ ಹಾಗೆ ಅವುಗಳ ನಡುವೆ ಸಣ್ಣದಾಗಲೊಂದು ಕಾಳಗ ಶುರುವಾಗಿ ಬಿಡುತ್ತೆ. ಆಗ ಎರಡೂ ಆನೆಗಳು ಕೂಡ ಅರಮನೆಯನ್ನ ಬಿಟ್ಟು ಅಲ್ಲಿ ಕೋಡಿ ಸೋಮೇಶ್ವರ ದೇವಸ್ಥಾನ ಇದೆಯಲ್ಲ, ಜಯ ಮಾರ್ತಂಡ ದ್ವಾರ, ಆ ದ್ವಾರದ ಮೂಲಕ ಮುಖ್ಯ ರಸ್ತೆಗೆ ಓಡ್ ಬರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತವೆ. kanjan ಆನೆ ಓಡ್ತಾ ಇದ್ದಂತಹ ಸ್ಪೀಡಿಗೆ ಅದರ ಮೇಲಿದ್ದಂಥ ಮಾವುತನಿಗೆ ಆನೆ ಮೇಲೆ ಕುತ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ತಕ್ಷಣವೇ ಆ ಮಾವುತ ಆನೆಯಿಂದ ಕೆಳಗಡೆ ಜಿಗಿದು ಬಿಡ್ತಾರೆ. ಇಲ್ಲ ಅಂತಾಗಿದ್ರೆ ಬೇರೆ ಕಡೆಗಳಲ್ಲಿ ಆ ಮಾವುತ ಕಂಟ್ರೋಲ್ ತಪ್ಪಿ ಕೆಳಗಡೆ ಬೀಳುವಂತ ಸಾಧ್ಯತೆಯೂ ಕೂಡ ಇತ್ತು. ಇನ್ನು ಹಿಂದ್ಗಡೆ ಇದ್ದಂಥ dhananjaya ಆನೆಯ ಮೇಲೆ ಮಾವುತ ಗಟ್ಟಿಯಾಗಿ ಕೂತ್ಕೋತಾರೆ. ನಾವಿವತ್ತು ಶಹಬಾಷ್ಗಿರಿಯನ್ನ ಕೊಡಬೇಕಾಗಿದ್ದು dhananjaya ಆನೆಯ ಮೇಲೆ ಇದ್ದಂಥ ಮಾವುತರಿಗೆ. ಯಾಕಂದ್ರೆ ಅವರು ಏನಾದರೂ ಜಂಪ್ ಮಾಡಿಬಿಟ್ಟಿದ್ರೆ, ಅವರು ಆತಂಕಕ್ಕೊಳಗಾಗಿಬಿಟ್ಟು ಬೇರೆ ಕಡೆಗೆ ಅವರು ಕೂಡ ಜಿಗಿದು ಬಿಟ್ಟಿದ್ರೆ ಎರಡು ಆನೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಏನು ಬೇಕಾದ್ರೂ ಅನಾಹುತ ಆಗುವಂತ ಸಾಧ್ಯತೆ ಇತ್ತು. ಆದ್ರೆ ಆ ಮಾವುತ ಮಾತ್ರ ಧೈರ್ಯವಾಗಿ dhananjaya ಆನೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಮೇಲ್ಗಡೆನೆ ಕೂತ್ಕೊಳ್ತಾರೆ. ಇನ್ನು kanjan ಆನೆಯನ್ನ ಮಾವುತ ಇಲ್ಲದಂತ ಕಾರಣಕ್ಕಾಗಿ ಅದು ದಿಕ್ಕಾಪಾಲ ಓಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಎದುರುಗಡೆ ಆ ಬ್ಯಾರಿಕೇಡ್ ಕೂಡ ಗೇಟ್ ಓಪನ್ ಇತ್ತು, ಹೀಗಾಗಿ ಅದನ್ನ ತಳ್ಕೊಂಡು ಸೀದಾ ಅದು ಮುಂದೆ ಪಾಸ್ ಆಗಿಬಿಡುತ್ತೆ. ಮುಂದೆ ಒಂದು ತಳ್ಳುಗಾಡಿ ಅಂಗಡಿಯನ್ನ ಇಟ್ಕೊಂಡಿದ್ರು, ಅದನ್ನು ಕೂಡ ಟಚ್ ಮಾಡ್ಕೊಂಡು ಮುಂದೆ ಹೋಗಿಬಿಡುತ್ತೆ. ಜನ ಸುತ್ತಮುತ್ತ ಇದ್ರು, ಅವರೆಲ್ಲರೂ ಕೂಡ ದಿಕ್ಕಾಪಾಲ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಪುಣ್ಯಕ್ಕೆ ನಿನ್ನೆ ಎಲ್ಲ ಮಾತಾಡ್ತಿದ್ದಾರಲ್ಲಿ ಪ್ರತ್ಯಕ್ಷದರ್ಶಿಗಳು, ಪುಣ್ಯಕ್ಕೆ ನಿನ್ನೆ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಸಮಯದಲ್ಲಿ ಜನ ಇರಲಿಲ್ಲ. ಅಪ್ಪಿ ತಪ್ಪಿ ಜಾಸ್ತಿ ಜನ ಇದ್ದು ವಿಪರೀತ ಸೌಂಡ್ ಮಾಡ್ತಾ ಇದ್ದಿದ್ರೆ ಅಥವಾ ಹೆಚ್ಚು ಜನ ದಟ್ಟಣೆ ಏನಾದರೂ ಇದ್ದಿದ್ರೆ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಆನೆ ಜಸ್ಟ್ ಟಚ್ ಮಾಡಿಬಿಟ್ರೆ ಸಾಕು, ನಾವೆಲ್ಲ ಕಂಟ್ರೋಲ್ಗೆ ಸಿಗದ ರೀತಿಯಲ್ಲಿ ದಿಕ್ಕಾಪಾಲಾಗಿ ಬೀಳುವಂತ ಸಾಧ್ಯತೆಯೂ ಕೂಡ ಇತ್ತು. ಜೊತೆಗೆ ಆನೆ ಓಡುವಂತ ಸಂದರ್ಭದಲ್ಲಿ ತನ್ನ ರಕ್ಷಣೆಗೆ ಅದು ಪ್ರಯತ್ನ ಪಡ್ಕೊಳ್ತಿರುವಂತ ಸಂದರ್ಭದಲ್ಲಿ ಎದುರುಗಡೆ ಯಾರು ಬಂದರೂ ಅದು ಹಿಂದೆ ಮುಂದೆ ನೋಡೋದಿಲ್ಲ. ಇವರಿಗೆ ನಾನು ಗುದ್ದಬಾರ್ದು ಅಥವಾ ಇವ್ರ ಮೇಲೆ ಅಟ್ಯಾಕ್ ಮಾಡಬಾರ್ದು, ಆ ಮನಸ್ಥಿತಿ ಆನೆಗೆ ಬರೋದಿಲ್ಲ. ಎಲ್ಲರನ್ನೂ ಕೂಡ ತಳ್ಕೊಂಡು ಹಾಗೆ ಪಾಸ್ ಆಗುವಂತ ಸಾಧ್ಯತೆಯೂ ಕೂಡ ಇತ್ತು. ಆದರೆ ಪುಣ್ಯಕ್ಕೆ ಹೆಚ್ಚಿನ ಸಂಖ್ಯೆಯ ಜನ ಇರಲಿಲ್ಲ. ಇದ್ದವರು ಕೂಡ ಅಲ್ಲಿಂದ ದಿಕ್ಕಾಪಾಲಾಗಿ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಓ, ಇದು ಟ್ರೈನ್ಡ್ ಆನೆ, ಇದು ನಮಗೇನು ಮಾಡೋದಿಲ್ಲ ಅಂತ ಯಾರು ಕೂಡ ನೋಡ್ತಾ ನಿಂತ್ಕೊಳ್ಳಿಲ್ಲ. ಎಲ್ರಿಗೂ ಕೂಡ ಅಲ್ಲಿ ಅಪಾಯ ಇದೆ ಅಂತ ಅರಿವಾಗತ್ತೆ. ಹೀಗಾಗಿ ಓಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹೀಗಾಗಿ ಹೆಚ್ಚಿನ ಅಪಾಯ ಸಂಭವಿಸಿಲ್ಲ. ಹೆಚ್ಚು ಕಡಿಮೆ ಒಂದು ನಾನ್ನೂರಿಂದ ಐನೂರು ಮೀಟರ್ ಈ ರೀತಿಯಾಗಿ kanjan ಆನೆಯನ್ನ dhananjaya ಆನೆ ಓಡಿಸ್ಕೊಂಡು ಬಂದಿದೆ, ಒಂದು ಅರ್ಧ ಕಿಲೋಮೀಟರ್. ಅದಾದ ಬಳಿಕ dhananjaya ಆನೆಯನ್ನ ಮಾವುತ ಕಂಪ್ಲೀಟ್ ಕಂಟ್ರೋಲ್ಗೆ ತೆಗೆದುಕೊಂಡ ಕಾರಣಕ್ಕಾಗಿ dhananjaya ಆನೆ ಶಾಂತನಾಗ್ತಾನೆ. ಅದಾದ ಬಳಿಕ kanjan ಆನೆಯನ್ನು ಕೂಡ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಮಂದಿ ತಕ್ಷಣಕ್ಕೆ ಓಡ್ ಹೋಗಿ ಕಂಟ್ರೋಲ್ಗೆ ತೆಗೆದುಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ. ಇದು ನಡೆದಿರುವಂತಹ ಘಟನೆ. ಸುದ್ದಿ ನಿಮ್ಮ ಮುಂದೆ ತಲುಪಿಸಲೇಬೇಕು ಅಂತೇನಿಲ್ಲ, ಅಥವಾ ಬಹಳ ದೊಡ್ಡ ಮಟ್ಟಿಗಿನ ಸುದ್ದಿ ಏನೋ ಆಗೋಗಬಿಟ್ಟಿದೆ ಅನ್ನುವಂಥ ಸಂಗತಿಯೂ ಕೂಡ ಅಲ್ಲ.
ನಾವು ಪದೇ ಪದೇ ಇದ್ರ ಬಗ್ಗೆನೇ ಮಾತಾಡಬೇಕು ಅನ್ನೋದು ದೊಡ್ಡ ಸುದ್ದಿ ಅಲ್ಲ. ಆದರೆ ಸ್ವಲ್ಪ ಎಡವಟ್ಟಾಗ್ಬಿಟ್ಟಿದ್ರು ಏನಾಗಬಿಡ್ತಿತ್ತು ಅಂತ ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ದಸರಾ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ದೀವಿ, ದಸರಾಗೋಸ್ಕರ ಕಾಯ್ತಾ ಇದ್ದೀವಿ. ಇಂಥನಾದ್ರೂ ಅಲ್ಲಿ ನಡಿಬಾರ್ದಂಥ ಘಟನೆ ನಡೆದು ಹೋಗಿಬಿಟ್ಟಿದ್ರೆ ಒಂದು ದೊಡ್ಡ ಕಪ್ಪು ಚುಕ್ಕಿ ಆಗಿ ಹೋಗಿಬಿಡೋದು, ಅದು ಎಲ್ಲರಲ್ಲೂ ಕೂಡ ಇರುವಂಥ ಆತಂಕ ಇದು. ಅದೃಷ್ಟವಶಾತ್ ಅಂಥದ್ದೇನೂ ಕೂಡ ಆಗಿಲ್ಲ. ಬೆಳಗ್ಗೆ ಮುಂಚೆ ಎಲ್ಲವೂ ಕೂಡ ಕಂಟ್ರೋಲ್ಗೆ ಬಂದಿವೆ. ಒಟ್ಟೊಟ್ಟಿಗೆ ಇವತ್ತು ಆಹಾರವನ್ನು ಕೂಡ ಸೇವನೆ ಮಾಡಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ವನ್ಯಜೀವಿ ತಜ್ಞರಾಗಿರುವಂಥ ಜೋಸೆಫ್ ಹೂವರ್ ಅವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ, ಒಂದಷ್ಟು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅದನ್ನು ಕೇಳಿಸ್ಕೊಳ್ಬೇಕು ನಾವು ಈ ಸಂದರ್ಭದಲ್ಲಿ. ಅದನ್ನು ಒಮ್ಮೆ ಕೇಳಿಸ್ಕೊಳ್ಳಿ. Thank you video ನೋಡಿದ್ದಕ್ಕಾಗಿ.
ಆ ಇನ್ಸಿಡೆಂಟ್ ಎಷ್ಟು ಗಂಭೀರ ಅಂತ ನೀವು ಪರಿಗಣಿಸ್ತೀರಿ? ಇದು
ಇದು ನಾರ್ಮಲ್ ಆಗೇ ನಡೀತಾ ಇರುತ್ತೆ, ಕ್ಯಾಂಪ್ ಒಳಗೆ ಎಲಿಫೆಂಟ್ಸ್ ನಡೀತಾ ಇರುತ್ತೆ.
ಓಕೆ.
ಬಟ್ ಇದೇನಂದ್ರೆ ಈಗ ಭಯ ಆಗೋದು, ಅಕಸ್ಮಾತ್ ಇದೇ ಟೆಂಪರ್ಮೆಂಟು ಆನೆಗಳು ಡ್ಯೂರಿಂಗ್ the procession ಮಾಡಿದ್ರೆ, ದಸರಾ ಮೆರವಣಿಗೆ ಮಾಡಿದ್ರೆ it could be pretty dangerous.
ಹ್ಮ್ Okay. Hmm hmm
First of all ಇಲ್ಲಿ ಏನಾಗುತ್ತೆ ಅಂದ್ರೆ it has been a little bit of neglect. ಯಾಕಂದ್ರೆ ಎರಡು ಗಂಡ ಆನೆಗಳು ಒಟ್ಟಿಗೆ ಇಡಬಾರ್ದಾಯ್ತು ಪಕ್ಕ ಪಕ್ಕ.
ಹ್ಮ್ ಹ್ಮ್ ಹ್ಮ್
ಅದೇನೋ ಅವರು ಅಭ್ಯಾಸ ಆಗಿದೆ ಅಂದ್ಬಿಟ್ಟಿರ್ಬೋದು, but it's bound to create trouble. ಯಾಕಂದ್ರೆ ಇನ್ನೊಂದೇನಂದ್ರೆ ಈಗ ಎಷ್ಟಾಗಿದೆ ಅಂದ್ರೆ ಮಟ್ಟಕ್ಕೆ ಈಗ ಆನೆಗಳಿಗೆ ನಾವು ಟಾರ್ಚರ್ ಮಾಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್
ಅದನ್ನ ಚೈನ್ ಒಳಗೆ ಹಾಕಿ ಅದಕ್ಕೆ ಬಡ್ದು ಅದಕ್ಕೆ ಎಲ್ಲ ಕಮಾಂಡು, ನಾನು ಹೇಳಿದ್ವಿ ನಿಂತ್ಕೋ ನೀನ್ ಕೂತ್ಕೋ ಅಂದ್ರೆ ಮಾಡ್ತಾನೆ ಇರಬೇಕು.
ಹ್ಮ್
ಸೊ ಈ ತರ ನೋಡಿದಾಗ ಅದಕ್ಕೆ ಸ್ಟ್ರೆಸ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಸೈಕಾಲಜಿ ಇವಾಗ ನಮಗೆ ಕೂಡ ಹಾಕ್ಬಿಟ್ರೆ ಒಂದು ಮೂರ್ ಅವರು ಎಲ್ಲಾದ್ರೂ ರೂಮ್ ಒಳಗೆ ಹುಚ್ಚಿಡ್ದು ಹೋಗತ್ತೆ.
ಹ್ಮ್ ಹಾ ಹೌದು ಹೌದು ಹಾ
ಈ ಆನೆಗಳಿಗೆ ವರ್ಷ ಗಂಟ್ಲೆ ಚೈನ್ ಹಾಕಿ ಇದ್ದಿದ್ದ ಜಾಗ ನಿಲ್ಲಿಸ್ತಾರೆ.
ಹ್ಮ್ ಹೌದು ಹಾ
ಸೊ ಅದೆಲ್ಲ it will happen. ಎಲ್ಲೋ ಒಂದ್ ಕಡೆ ಇದಕ್ಕೆ ನಮ್ಗೆ ಸಡನ್ ಆಗಿ ಕೋಪ ಬರುತ್ತಲ್ಲ, ಬರ್ಸ್ಟ್ ಔಟ್ ಅಂತೀವಿ, ಇದು ಬಂದೇ ಬರುತ್ತೆ.
ಓಕೆ ಹ್ಮ್ ಹ್ಮ್
ಸೊ ಇದು ಆಗಿರೋದು it is lucky, ದೇವ್ರ ದಯೆಯಿಂದ ಯಾರಿಗೇನು ಅಪಾಯ ಆಗಿಲ್ಲ.
ಓಕೆ ಓಕೆ
ಆ ಮಾವತ್ತನ್ನು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾನೆ ಆನೆನ.
ಹಾ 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 ಹಾ
ಯಾಕಂದ್ರೆ ಒಂದು ಕುದುರೆನ ಹಿಡಿಯಕ್ಕಾಗಲ್ಲ ನಾವು.
ಹೌದು.
ಸೊ ಆನೆ ಹಿಡಿಬೇಕಾದ್ರೆ ನೋಡಿ ಎಷ್ಟು ಕಷ್ಟ ಇರುತ್ತೆ. So it is luckily.
ಹೌದು ಹೌದು.
But ಏನ ಫಿಯರ್ ಏನಂದ್ರೆ ಇವರು ಹೇಗೆ ಆ ಥರ ಸಿಚುವೇಶನ್ ತಂದ್ರು, the D F O in charge of this ಇದಕ್ಕೆ ಅವರು ಸ್ವಲ್ಪ ಇನ್ನೂ ಕಾಶಿಯಸ್ ಆಗಿರ್ಬೇಕು.
ಹಾ hmm
ಇವತ್ತಿಂದ ಈ ಚೆಕ್ ಲಿಸ್ಟ್ ಇಟ್ಕೋಬೇಕು, ಇದು ಇದು ಎ ಬಿ ಸಿ ಡಿ ಇಟ್ಕೊಂಡು ಮಾಡ್ಕೋಬೇಕಾಗಿರುತ್ತೆ.
ಹ್ಮ್ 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 ಹ್ಮ್
ಬಟ್ ನಾವ್ ಹೇಳೋದೇನಂದ್ರೆ ಸುಬ್ರಹ್ಮಣ್ಯ, ಈಗ ನಾವೆಲ್ಲ ಈಗ ಮಾಡರ್ನ್ ಏಜು, ರೋಬೋ ಬಂದಿದೆ, ಎ ಬಂದಿದೆ, ಎಲ್ಲ ತರ ಬಂದ್ಬಿಟ್ಟಿದೆ.
ಹಾ ಹ್ಮ್ ಹ್ಮ್ ಓಕೆ ಹ್ಮ್
ನಾವು ಮೂನ್ಗೆ ಹೋಗೋದಾಯ್ತು, ಮಾರ್ಸ್ಗೆ ಹೋಗೋದಾಯ್ತು, ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತಾರೋ.
ಹ್ಮ್ ಹ್ಮ್ ಹ್ಮ್
ಇಂಥ ಟೈಮ್ ಒಳಗೆ ನಾವು ಈಗ ಈ ಅನಿಮಲ್ಸ್ನ ನಾವು ಪ್ರಾಣ ಹಿಡಿಸ್ತೀವಿ. ಹಿಡ್ದಿದ ತಕ್ಷಣ ಅದಕ್ಕೆ ಕೂಡ ಹಾಕಿ ಬಡ್ದು ಊಟ ಕೊಡ್ದವ್ರೆ ಇದು ಮಾಡಿ ಕಮಾಂಡ್ ಕೇಳ್ದಂಗೆ ಮಾಡ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್
ಈ ಎಲಿಫೆಂಟ್ನ ನಾವು ಪೂಜಿಸ್ತೀವಿ, ನಮ್ಮ ದೇವರು ಅಂದ್ಬಿಟ್ಟು.
ಹೌದು ಹ್ಮ್ ಹ್ಮ್
ದಸ ಇದು ಗಣೇಶ ಬಂದಾಗ ಎಷ್ಟು ಮಟ್ಟಕ್ಕೆ ಜನ ಅದಕ್ಕೆ ಪೂಜೆ ಮಾಡ್ತಾರಂದ್ರೆ ನಮ್ಮ ಆನೆಗೆ ಆ ಮಟ್ಟಕ್ಕಿದೆ.
ಹ್ಮ್
ಈಗ ನಾವು ದೇವರು ನಮಗೆ ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ, ಈಗ ನಾವೆಲ್ಲ ಮುಂಚೆ ಬೆಳಿಬೇಕಾದ್ರೆ ಮೊಬೈಲ್ ಫೋನ್ ಇರಲಿಲ್ಲ, ಲ್ಯಾಪ್ಟಾಪ್ ಇರಲಿಲ್ಲ, ಯಾವುದೂ ಇರಲಿಲ್ಲ.
ಹ್ಮ್. ಹೌದು.
ಈಗೆಲ್ಲ ಕೊಟ್ಟಿದ್ದಾರೆ, ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ, ಕಾಮನ್ ಸೆನ್ಸು ಕೊಟ್ಟಿದ್ದಾರೆ.
ಹ್ಮ್. ಹ್ಮ್.
ಈಗ ಫ್ಯೂಚರ್ಗೆ ನಾವು ಯಾಕೆ ಈ ಥರ ಮೆಕನೈಸ್ಡ್ ಎಲಿಫೆಂಟ್ಸ್ ಯೂಸ್ ಮಾಡಬಾರ್ದು?
ಹ್ಮ್ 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 ಹ್ಮ್.
ಈಗ ನಮ್ಮ ರಾಜರಾಜೇಶ್ವರಿ ದೇವಸ್ಥಾನ ತಗೊಳ್ಳಿ, ಆರ್ ಆರ್ ನಗರ ಒಳಗೆ ಎಷ್ಟೋ ವರ್ಷಗಳೊಳಗೆ ಒಂದು ಆನೆ ನಿಲ್ಸಿದ್ದಾರೆ, ಲೈವ್ ಆನೆ ಅಲ್ಲ, ಅದು ಒಂದು ಡಮ್ಮಿ ಎಲಿಫೆಂಟು, ರೋಬೋಟಿಕ್ ಅಂದ್ಬಿಟ್ಟು.
ಹ್ಮ್. ಹೌದು. ಹ್ಮ್. ಹ್ಮ್. ಓಕೆ. ಹ್ಮ್.
ಸೊ ಸ್ವಾಮೀಜಿ ಅಲ್ಲಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಬೇರೆ ಕಡೆ ಎಲ್ಲ ಟೆಂಪು ಬೇರೆ ಇದ್ರೊಳಗೆ ಅವರು ಲೈವ್ ಎಲಿಫೆಂಟ್ ಇದ್ದಿದ್ದ ಅದನ್ನ ಬಾಡಿಗೆಗೂ ಕೊಡ್ತಾರೆ, ಎಂಬತ್ತು ಸಾವಿರಕ್ಕೆ ಒಂದು ಯಾವ್ದಾದ್ರು ಫಂಕ್ಷನ್ಗೆಲ್ಲ ಅಂದ್ಬಿಟ್ಟು. Why should we have robotic elephants?
ಹೌದು ಹೌದು.
ನಾವು ಈ ಪ್ರಾಣಿಗೆ ಪೂಜಿಸ್ತೀವಿ, ಇದು this is our national animal.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಟೈಗರ್ಗೆ ನಾವು ಎಷ್ಟು ಕೊಡ್ತೀವೋ ಆನೆಗಳು ಅಷ್ಟು ಕೊಡ್ಬೇಕಾದ್ರೆ ಇದೇ ನಮ್ಮ ಫಾರೆಸ್ಟ್ ಇಂಜಿನಿಯರು, engineers of forest.
ಹೌದು. ಹ್ಮ್.
So ನಾವು I think it is time to move on.
ಹ್ಮ್ ಹ್ಮ್.
ಎಲ್ಲಿಗ ಕೇರಳ ನೀವು ನೋಡ್ತಿದ್ದೀರ ಎಷ್ಟೆಷ್ಟು ತೊಂದರೆ ಆಗತ್ತೆ ಒಂದು ಫಂಕ್ಷನ್ ಆದಾಗ, ಫೆಸ್ಟಿವಲ್ ಇದ್ದಾಗ ಅಟ್ಯಾಕ್ ಆಗಿದ ತಕ್ಷಣ ತಿರ್ಗಾ ಹುಚ್ಚುತನ ತಿರ್ಗಾ ಮಾಡ್ತಾರೆ.
ಹೌದು ಹೌದು. ಹ್ಮ್. ಹ್ಮ್. ಹೌದು. ಹ್ಮ್.
ಅದೇನೋ ಮಾಡಲೇಬೇಕು ಟ್ರೆಡಿಷನ್. ಬಟ್ ದೇವರು ನಿಮ್ಗೆ ಬುದ್ಧಿ ಕೊಟ್ಟಿದ್ದಾರಲ್ವಾ, ಹಿಂಗಿದೆ ಅಪಾಯ ಆಗ್ತಿದೆ ಮುಟ್ಬೇಡ.
ಹ್ಮ್ ಹ್ಮ್ ಹ್ಮ್.
ಈಗ ಎಲೆಕ್ಟ್ರಿಸಿಟಿ ವೈರ್ಗೆ ಹೋಗಿ ಕೈ ಇಡ್ತಾರೆ ಇವರು.
ಕರೆಕ್ಟ್. ಹ್ಮ್ ಹ್ಮ್.
ಸೊ ಇದೆಲ್ಲ we also have to move forward as a human race.
ಹೌದು ಹೌದು ಹೌದು.
ಇದೆಲ್ಲ ಇಂಟೆಲಿಜೆನ್ಸ್ ಅಂದ್ಬಿಟ್ಟು.
ಹೌದು.
ಏನೋ ಲಕ್ಕಿಲಿ ನೆನ್ನೆ ಆಗಲಿಲ್ಲ, ನಾವು ದೇವ್ರಿಗೆ ಬೇಡ್ಕೋತೀವಿ, ದಸರಾ ಪ್ರೊಸೆಷನ್ ಹಿಂಗೆ ಏನೋ ಆಗಬಾರ್ದು, ಅಪಾಯ ಆಗಬಾರ್ದು, ಇಲ್ದ್ರೆ it will become very risky.
ಹೌದು. ಹಾಂ. ಹೌದು ಸರ್, ಇನ್ನೊಂದು ಪ್ರಶ್ನೆ ಅಂದರೆ ಈ ಇನ್ಸಿಡೆಂಟ್ ಸೀರಿಯಸ್ನೆಸ್ ತುಂಬ ಜನಕ್ಕೆ ಅರ್ಥ ಆಗ್ತಾ ಇಲ್ಲ, ಅದು ಸಿಂಪಲ್ ಇನ್ಸಿಡೆಂಟ್ ಅಂತ ಅನ್ಕೊಂಡಿದ್ದಾರೆ. ಬಟ್ ನನಗನ್ಸುತ್ತೆ ತೀರಾ ಗಂಭೀರ ವಿಚಾರ.
ಹೌದು,
ಮಾವುತನೂ ಕೂಡ ಇರಲಿಲ್ಲ, ಮುಂದೆ ಓಡ್ತಾ ಇದ್ದ ಆನೆ ಮೇಲೆ ಮಾವುತನೂ ಇರಲಿಲ್ಲ. ತುಂಬಾ ಜನ ಏನಾದರೂ ಇದ್ದಿದ್ರೆ ಅದು ತೀರಾ ಆತಂಕಕ್ಕೊಳಗಾಗಿ ಏನಾದರೂ ಅಟ್ಯಾಕ್ ಮಾಡೋ ಸಾಧ್ಯತೆನೂ ಇತ್ತಾ?
ಡೆಫಿನೆಟ್ ಸರ್. ಈಗ ನಾನು ಓಡೋಗ್ತಾ ಇದ್ದೀನಿ, ನನ್ನ ನನ್ನ ಯಾರೋ ಅಟ್ಟಿಸ್ಕೊಂಡ್ ಬರ್ತಿದ್ದಾರೆ, this is mentality ಅಲ್ವಾ.
ಹ್ಮ್.
ನನ್ಗೆ ಯಾರೋ ಅಡ್ಡ ಬಂದರೆ ನಾನು ತುಳ್ಕೊಂಡೇ ಹೋಗ್ಬಿಡ್ತೀನಿ, ಯಾಕಂದ್ರೆ ನನಗೆ ಜೀವ ಅಪಾಯ ಇದೆ.
ಹ್ಮ್. ಹೌದು ಹೌದು. ಹ್ಮ್.
ಸೊ ನಾನು ಮುಂದೆ ಏನು ನೋಡಲ್ಲ, ಯಾಕಂದ್ರೆ ನನ್ಗೆ ಗೊತ್ತು ಹಿಂದೆಂದ ಅಟ್ಯಾಕ್ ಆಗ್ತಿದೆ ಅಂದ್ಬಿಟ್ಟು. ಸೊ ಏನಿದೆ ನಾನು ಬಡ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್.
ಸೊ ಆಗ ಆಗಿರ್ಬೋದು, ಅದು it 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 is ದೇವ್ರ ದಯೆಯಿಂದ ಏನು ಆಗಲಿಲ್ಲ, ಅಪಾಯ ಆಗ್ಬೋದಾಯ್ತು.
ಹೌದು ಹೌದು.
ಯಾಕಂದರೆ ಒಂದು ಎಲಿಫೆಂಟು ಇರೋದು ಐದು ಸಾವಿರ ಕೆ ಜಿ, ಆರು ಸಾವಿರ ಕೆ ಜಿ ಅದು.
ಹೌದು ಹೌದು.
ಅದು ಸುಮ್ಮನೆ ಹಿಂಗೆ ಹಾಕಿ ಬಂದು ಇದು ಮಾಡಿದರೆ ಜ ಟ್ರಂಕ್ ಇದೆಯಲ್ಲ, ಎಷ್ಟೋ ಮಸಲ್ಸ್ ಇದೆ, ಏಯ್ಟಿ ತೌಸಂಡ್ ಮಸಲ್ಸ್.
ಹಾಂ. ಹೌದು.
ಸುಮ್ಮನೆ ಹಿಂಗೆ ಪುಷ್ ಮಾಡಿದ್ರೆ ಸಾಕು, ನಾವು ಸಿಕ್ಸರ್ಗೆ ಹೋಗ್ಬಿಡ್ತೀವಿ ಬೌಂಡ್ರಿ ಆಚೆ.
ಹ್ಮ್ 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 ಹ್ಮ್.
ಚಿನ್ನಸ್ವಾಮಿ ಸ್ಟೇಡಿಯಂ ಹೊಡಿತಾರಲ್ಲ ಎಲ್ಲ ದೊಡ್ಡ ಬ್ಯಾಟ್ಗಳು ಇಟ್ಕೊಂಡು, ಅದು ಸುಮ್ಮನೆ ಏನಿಲ್ಲ, ಬಳೆನೇ ಕೊಡ್ಬಾರ್ದು, ಸುಮ್ಮನೆ ಫ್ಲಿಕ್ ಮಾಡಿದ್ರೆ ಹೊರ್ಟೋಗ್ತೀವಿ ಗ್ರೌ ಇದರಿಂದ.
ಹಾಂ ಹೌದು. ಕರೆಕ್ಟ್. ಹ್ಮ್.
ಸೊ ಇದು dangerous. I think we have to think, yes, this is our festivity, ನಮ್ಮ ಕಲ್ಚರು, ನಮ್ಮ ಹೆರಿಟೇಜ್ ಫೆಸ್ಟಿವಲ್ಲು ಮಾಡಬೇಕು.
ಹ್ಮ್. ಹ್ಮ್.
ಬಟ್ ಮುಂದಕ್ಕೆ we have to think, God has given us intelligence.
ಹೌದು. Correct correct. Oh okay okay thank you thank you so much sir, thank you.
I think we have to move on. Thank you, thank you.